ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಬಹುಶಃ ತಮ್ಮ ಗಮನ ಕೂಡ ಇದೆ ಅಂತೇಳಿ. ತೇಜಸ್ವಿ ಸೂರ್ಯ ಒಂದು ಖಾಲಿ ಡಬ್ಬ, ಮೋದಿಯವರಿಂದ ಒಂದೇ ಒಂದು ರೂಪಾಯಿ ಅನುದಾನವನ್ನ ತಂದಿಲ್ಲ ಅಂತೇಳಿ. ಮತ್ತೊಂದು ಕಡೆ ಸಿ ಎಂ ಅವರು ಕೂಡ
ಅಲ್ಲ ನೋಡಿ, ನಾನು ಅದನ್ನೇ ಹೇಳಿದ್ದು.
ಸರ್, ಅನುದಾನ ವಿಚಾರದಾಗಿ ಮಾತು.
ಅಲ್ಲ, ನಾನು ಹೇಳ್ತೀನಿ, ಈಗ ಅವರು ವೈಯಕ್ತಿಕವಾದಂಥ ಏನೋ ಒಂದು ಟೀಕೆ ಮಾಡಿರ್ತಾರೆ, ಅದಕ್ಕೆ ನಾನು ಇವತ್ತು ಹೇಳ್ತೀನಿ ಅದು ಬೆಳೀತಾ ಹೋಗುತ್ತೆ. ಬೆಂಗಳೂರಿನ ಜನಕ್ಕೆ ಸಿದ್ದರಾಮಯ್ಯನವರು ನನ್ನ ಬಗ್ಗೆ ಏನು ಹೇಳಿದ್ರು, ನಾನು ಅವ್ರ ಬಗ್ಗೆ ಏನು ಹೇಳಿದೆ, ಡಿ ಕೆ ಶಿವಕುಮಾರ್ ಅವ್ರು ನನ್ನ ಬಗ್ಗೆ ಏನು ಹೇಳಿದ್ರು, ನಾನು ಡಿ ಕೆ ಶಿವಕುಮಾರ್ ಅವ್ರಿಗೇನು ವಾಪಸ್ಸು ಟಾಂಗ್ ಕೊಟ್ಟೆ, ರಿಪ್ಲೈ ಕೊಟ್ಟೆ, ಇದು ಅವರ ಜೀವನವನ್ನು ಉಪಯೋಗ ಮಾಡಲ್ಲ. ನಾನು ಈ ಪ್ರತ್ಯುತ್ತರ ಕೊಡೋದ್ರಿಂದ ಬೆಂಗಳೂರಿನ ಗುಂಡಿಗಳು ಮುಚ್ಚೋದು ಸರಿ ಮುಚ್ಚೋಗಲ್ಲ, ನಮ್ಮ ಫುಟ್ಪಾತ್ಗಳು ಸರಿಯಾಗಲ್ಲ, ನಮ್ಮ ಮೆಟ್ರೋ ಕರೆಕ್ಟ್ ಟೈಮಿಗೆ ಶುರುವಾಗಲ್ಲ. ಜನಕ್ಕೆ ಬೇಕಿರೋದು ಏನು? ಟೂ ವೀಲರಲ್ಲಿ ನಡ್ಕೊಂಡು ಹೋಗುವ, ಕಾರಲ್ಲಿ ಹೋಗ್ತಾ ಇರುವಂಥ, ಟೂ ವೀಲರಲ್ಲಿ ಹೋಗ್ತಾ ಇರುವಂಥವರಿಗೆ ಇವತ್ತು ಬೆನ್ನು ಮುರಿದು ಹೋಗ್ತಾ ಇದೆ. ನಿನ್ನೆ ನಾವು ನೋಡಿದ್ದೀವಿ, ಒಂದು ಇಪ್ಪತ್ನಾಲ್ಕು ವರ್ಷದ ಯುವತಿ ಗುಂಡಿಯಿಂದಾಗಿ ತೀರ್ಕೊಂಡಿದ್ದಾಳೆ. ಅವ್ರ ಜೀವನ ಸರಿಯಾಗೋದಕ್ಕೆ ನಾವೇನು ಮಾಡಬೇಕು? ನಮ್ಮ ರಾಜಕಾರಣದ ಫೋಕಸ್ ಅಭಿವೃದ್ಧಿ ಇರಬೇಕು. ಈ ಟೀಕೆ ಭಾಳ ಸುಲಭವಾಗಿ ನಾನು ಒಂದು ಹೇಳ್ಬಿಡ್ಬೋದು, ಆದ್ರೇನಂದರೆ ಅದು ನಿಮ್ಮ ಟಿ ಆರ್ ಪಿ ಹೆಚ್ಚಾಗತ್ತೆ ಅಷ್ಟೇ, ಜನ ವ್ಯೂಸ್ ಜಾಸ್ತಿ ಆಗತ್ತೆ ಅಷ್ಟೇ, ವೀಡಿಯೋಗಳು ಶೇರ್ ಆಗತ್ತೆ ಅಷ್ಟೇ. ಆದರೆ ಜೀವನದಲ್ಲಿ ಅದರಲ್ಲಿ ಯಾರಿಗೂ ಉಪಯೋಗ ಆಗಲ್ಲ.
ಅಲ್ಲ, ನೀವು ಹೇಳಿರೋ ಮಾತಿಗೆ ಕಿಮ್ಮತ್ತಿಲ್ಲ ಅಂತ.
ಅಲ್ಲ ಆದರೆ ಅಲ್ಲ ಆದರೆ ಇಲ್ಲ ಇಲ್ಲ ಆದರೆ ನಾನೇನು ಮಾಡ್ತಾ ಇದ್ದೀನಿ ಬ್ರದರ್, ಇಲ್ಲ ಇಲ್ಲ ಅಲ್ಲ ಆದರೆ ನಾನೇನು, ನಿಮಗೂ ಗೊತ್ತಾಯ್ತು ನಾನು ಯಾವ ದೃಷ್ಟಿಲಿ ಹೇಳಿರೋದು ಅಂತ.
ಆಸ್ ಒಬ್ಬ ಎಂ ಪಿ ಆಗಿದ್ರಿ, ನೀವ್ ಹೇಳಿರೋ ಮಾತಿಗೆ ಕಿಮ್ಮತ್ತಿಲ್ಲ ಅಂತ. ಹಾ
ನಾನೇನು ಮಾಡ್ತಾ ಇದ್ದೀನಿ, ನಾಳೆ ಅದಕ್ಕೋಸ್ಕರನೇ ನಾನು ಅವ್ರ ಹತ್ರ ಸಮಯ ಕೇಳಿದ್ದೀನಿ. ಅವ್ರನ್ನ ಹೋಗಿ ನಾನೇ ಭೇಟಿ ಮಾಡಿ ಯಾಕಿದು ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಚರ್ಚೆ ಆಗಲಿ ಮುಕ್ತವಾಗಿ, ನೋಡೋಣಂತೆ ಏನಾಗಬೇಕು ಅಂತ. ಇಲ್ಲ ಅದಾದಮೇಲೂ ಕೂಡ ಅವ್ರು ಇಲ್ಲ ನಾವು ಕನ್ವಿನ್ಸ್ ಆಗಿದ್ದೀವಿ, ನಾವು ಅದು ಹಾಗೆ ಮಾಡ್ತೀವಿ ಅಂತಂದರೆ ಹೈಕೋರ್ಟ್ನಲ್ಲಿ ನಾವು ಕೇಸ್ ಹಾಕಿದ್ದೀವಿ, ಅದಿರುತ್ತೆ. ಬಟ್ ರಾಜಕಾರಣದಲ್ಲಿ ಒಂದು ಈ ವೈಯಕ್ತಿಕ ಟೀಕಾ ಟಿಪ್ಪಣಿಗಿಂತ ಹೆಚ್ಚಾಗಿ ಅಭಿವೃದ್ಧಿಯ ಕುರಿತಾಗಿ ಹೆಚ್ಚು ಫೋಕಸ್ ಇರಬೇಕು. ಬೆಂಗಳೂರಿನ ಜನಕ್ಕೆ ಅದು ಬೇಕಿದೆ. ಆ ದೃಷ್ಟಿಯಿಂದ ನಾನು ಅವ್ರ ಹತ್ರ ಸಮಯ ಕೇಳಿದ್ದೀನಿ, ನೋಡೋಣ ಏನಾಗುತ್ತೆ.
ಸರ್, ಅವ್ರ ಕಚೇರಿಯಿಂದ ಏನ್ ರಿಪ್ಲೈ ಬಂದಿದೆ ಸರ್ ನೇರವಾಗಿ?
ಅಲ್ಲ, ಕೊಡ್ತೀವಿ ಸಮಯ ಅಂತ ಹೇಳಿದ್ದಾರೆ ಅಷ್ಟೇ. ನಾಳೆ ನಾಡಿದ್ರಲ್ಲಿ ಅವ್ರು ಬಹುಶಃ ಸಮಯ ಕೊಡ್ತಾರೆ, ಅವ್ರನ್ನ ಭೇಟಿ ಮಾಡಿ ವಿಸ್ತೃತವಾಗಿ ಈ ಟನಲ್ ವಿಷಯ ಅಷ್ಟೇ ಅಲ್ಲ, ಅವರು ಬೆಂಗಳೂರಿಗೆ ಪ್ಲಾನ್ ಆಫ್ ಆ್ಯಕ್ಷನ್ ಏನು ಅನ್ನೋದು ಕೂಡ ನಿನ್ನೆ ಅವರು ನಿಮ್ಮ ಮಾಧ್ಯಮದ ಬೈಟ್ನಲ್ಲೇ ಕೇಳಿದ್ದಾರೆ. ಆ ಪ್ಲಾನ್ ಆಫ್ ಆ್ಯಕ್ಷನನ್ನು ಕೂಡ ನಾವು ತಯಾರು ಮಾಡಿದ್ದೀವಿ, ಅದನ್ನು ಕೂಡ ಅವರಿಗೆ ತಿಳಿಸ್ತೀವಿ. ಅದೆಲ್ಲದ್ರ ಬಗ್ಗೆ ಚರ್ಚೆ ಮಾಡೋಣಂತೆ, ಮುಕ್ತವಾಗಿ ಚರ್ಚೆ ಆಗಲಿ, ಬೆಂಗಳೂರಿಗೆ ಒಳ್ಳೇದಾಗಬೇಕು, ಆ ದೃಷ್ಟಿಲಿ ಎಲ್ಲರೂ ಸೇರಿ ಕೆಲಸ ಮಾಡೋಣ.
ಸರ್, ಸಬರ್ಬನ್.